ಇಡೀ karnataka ದಲ್ಲಿ ಕೋಳಿನೇ ಕೂಗದ ಊರು ಅಂತ ಇದ್ರೆ ಇದೇ ರೀ ಅದು. ಇಲ್ಲಿ ಜೈನರೇ ಮಾತ್ರ ಇರುವಂತಹ ಏಕೈಕ ಊರು. ಇಲ್ಲಿ ಹಿಂಸೆ ಅಹಿಂಸೆಯನ್ನ ಮಾಡಿದ್ರೆ ಆ ದೇವಿಯೇ ನಿಮಗೆ ಶಾಪ ಕೊಡ್ತಾಳೆ. ಹೌದು, karnataka ದಲ್ಲಿ ಎಲ್ಲಾದರೂ ಬೇರೆ ಜೈನರೇ ತುಂಬಿದ್ದಾರೆ ಒಂದು ಊರಿನಲ್ಲಿ ಅಂದರೆ ಅದು ಈ ಊರಿನಲ್ಲಿ ಮಾತ್ರ. Uttar karnataka ದಲ್ಲಿರುವಂತಹ ಈ ಒಂದು ಊರಿನಲ್ಲಿ ಜೈನರೇ ತುಂಬಿದ್ದಾರೆ. ಹಾಗೂ ಇಲ್ಲಿ ಹಿಂಸೆ ಮಾಡುವಂತಿಲ್ಲ. ಯಾವುದೇ ಪ್ರಾಣಿ ಹಿಂಸೆ ಮಾಡಿದಲ್ಲಿ, ಯಾವುದೇ ಹಿಂಸೆ ಮಾಡಿ ತಿಂದಲ್ಲಿ ಅವರಿಗೆ ಇಲ್ಲಿನ ಗ್ರಾಮ ದೇವತೆ ಶಿಕ್ಷೆ ಕೊಡ್ತಾಳೆ ಅನ್ನೋ ಪದ್ಧತಿ ಇದೆ. ಇದುವರೆಗೂ ಯಾರೂ ಇಲ್ಲಿ ಮಾಂಸವನ್ನು ಬಳಕೆ ಮಾಡೋದೇ ಇಲ್ಲ, ಮಾಂಸವನ್ನು ತಿನ್ನೋದೇ ಇಲ್ಲ, ತಿಂದು ಸಹ ಬರೋದಿಲ್ಲ. ಏಕೆಂದರೆ ಬಂದರೆ ಅವರಿಗೆ ಇಲ್ಲಿ ಆ ದೇವಿಯ ಶಿಕ್ಷೆ ಆಗುತ್ತಂತೆ.
ಯಾವ ಟೈಮಲ್ಲಿ ಇಲ್ಲಿಗೆ ಬಂದರೆ, ಎಲ್ಲಿಂದ ಬಂದರೆ, ಹೆಂಗಿದು ಊರು ಆಯಿತು?
ಇದು ಬಂದಿದ್ದೈತ್ರಿ.
ಹಾಂ
ಇದು
ಅದು ಅಲ್ಲಿ ಇಲ್ಲಿಂದ ವಲಸೆ ಬಂದಿದ್ದಿದು.
ಹಾಂ
ವಲಸೆ ಬಂದ ಊರ ಇದು.
ಹಾಂ,
ಹಾಂ
ಸುಮಾರು ನೂರು ನೂರ ಇಪ್ಪತ್ತೈದು ವರ್ಷದ
ಯಾಕಂದ್ರೆ ಅವು ಎಲ್ಲಿ ಸಿಗ್ತಾವೆ ಅಂದ್ರೆ ಹೇಳೂರು ಅಂತ ಸಿಗ್ತಾವೆ.
ಹಾಂ ಹಾಂ
ಅಷ್ಟೇ ರೀ. ನೂರು ನೂರ ಇಪ್ಪತ್ತೈದು ವರ್ಷದ ಹಿಂದಿನ ಊರು ಅಷ್ಟೇ ಇದು.
ಹಾಂ ಅವಾಗ ಹೆಂಗೆ ಬಂದ್ರಿ ಇಲ್ಲಿಗೆ?
ಅದೇನೋ ಹೊಳಿ ತಡೋದು ಎಲ್ಲೇ ಇದು ಜಗಳ ಮಾಡ್ಕೊಂಡು ಒಂದು ಮಂತ್ಯಂದಿಂದ ಮಾಡ್ಕೊಂಡು ಹಂಗೆ ಬಂದವಿ ಅಂತ ಈಗ ಹೇಳೋರು ಹೇಳ್ತಾರೆ.
ಹಾಂ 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 ಹಾಂ
ಜಗಳ ಮಾಡಿದ್ರಿ, ಆಮೇಲೆ ನಿಮ್ಮ ಮನೆ ಹೆಣ್ಮಗಳು ಹಿಂಗೆ ದಾರಿ ಬಿಡು ಅಂತ ಹೇಳಿದ್ರು, ಅದಕ್ಕೆ ಹೊಳಿ ದಾರಿ ಕೊಟ್ಟ ನಂತರ ನೀವು ಈ ವೀರಾಪುರಕ್ಕೆ ಬಂದ್ವಿ ಅಂತ ಬಂದ್ವಿ ಅಂತ.
ಹಾಂ ವೀರಾಪುರಕ್ಕೆ ಬಂದ್ರಿ. ಹಾಂ.
ಆದ್ರೆ ವೀರಾಪುರಕ್ಕಿಂತ ಮೊದಲು ಬಂದು ಊ ಬಂದು ಅಲ್ಲಿ ಊರಿದ್ದು ನೆಲೆ ಊರಿದ್ದು ಇಲ್ಲೊಂದು ಇಲ್ಲೇ ಒಂದು ಕಿಲೋಮೀಟ್ರ್ನ್ಯಾಗ ಒಂದು ಹೊಲ ಐತಿ.
ಎಷ್ಟು ಎಷ್ಟು ಜನ ಬಂದ್ರಿ ಜೈನರು ಇಲ್ಲಿಗೆ?
ಒಂದು ಎರಡು ಏನು ಮೂರು ಮಂದಿ ಅಂದ್ರೆ ಬಂದಾರ. ಆಮೇಲೆ ಅದು ಒಡ್ಕಂತ ಒಡ್ಕಂತ ಈಗ ಪದ್ಮಜರು ಅಂತಂದ್ರೆ ಇಲ್ಲಿ ಸೆವೆಂಟಿ ಮನೆ ಅದಾವು, ಎಪ್ಪತ್ತು.
ಈಗ ಈ ಕುಟುಂಬಗಳಾಗಿದೆಯಾ? ಎಷ್ಟು ಕುಟುಂಬಗಳಿದೆ ಇಲ್ಲಿ?
ಈ ಇಲ್ಲಿ ಮತ್ತೆ ಅವು ಈಗ ಈಗ ಎಪ್ಪತ್ತು ಎಂಬತ್ತು ಮನೆ ತನಕ ಬರೀ ಪದ್ಮಜರು ಹಾಕವ್ರಿ
ಒಂದು ಎರಡು ನೂರು ಮಂದಿ ಹಾಕವು.
ಹಾಂ ಹಾಂ
ಒಟ್ಟು ಟೋಟಲ್ ಒಂದು ಎರಡು ನೂರು ಮಂದಿ ಜೈನರು ಅದಾವ.
ಈ ಅದಾವು ಬರೀ.
ಹಾಂ ಹಾಂ ಹಾಂ
ಹ್ಞೂ ಅವಾಗ ಬಂದಿರೋ ನಾಲ್ಕೇನು ಐದು ಮನೆ ಮನೆಯವರು ಬಂದಿದ್ದರು.
ಹಾಂ
ಈಗ ಅವೆಲ್ಲ ಡಿವೈಡ್ ಹಾಕ್ಯಂತ ಹಾಕ್ಯಂತ ಈಗ ಅವು ಒಬ್ಬೊಬ್ಬರು ಹತ್ತತ್ತು ಮನೆ ಆಗ್ಯಾವು, ಒಬ್ಬರು ಇಪ್ಪತ್ತಾಗ್ಯಾವು, ಒಬ್ಬರು ಎಪ್ಪತ್ತು ಮನೆ ಆಗ್ಯಾವು.
ಹಾಂ ಟೋಟಲ್ ಎಷ್ಟು ಮನೆ ಅವೆ ಇಲ್ಲಿ ಊರಲ್ಲಿ?
ಇಲ್ಲಿ ಎರಡು ನೂರು ಮನೆ ಆಕಾವ್ರಿ, ಎರಡು ನೂರು ಮನೆ.
ಎರಡುನೂರು ಮನೆ. ಹಾಂ ಹಾಂ. ಯಾವ ದೇವ್ರು ಇರೋದು ಇಲ್ಲಿ?
ಪದ್ಮಾವತಿ, ಕುಷ್ಮಾಂಡಿನಿ.
ಪದ್ಮಾವತಿ. ಅಲ್ಲಿ ಕೂಷ್ಮಾಂಡಿನಿ. ಹಾಂ ಹಾಂ. ಹೇಳಿ, ಏನು ವಿಶೇಷ ಈ ಊರಿನ ವಿಶೇಷ ಏನು?
ಇಲ್ಲಿ ಹೆಚ್ಚಾಗಿ ಜೈನ್ಸೇ ಇದ್ದಾರೆ.
ಇಡೀ ಊರಲ್ಲಿ ಅಂದರೆ ನಾವು ನಾವು ಕೇಳ್ದಂಗೆ ಇಡೀ ಊರೇ ಪೂರ್ತಿ ಜೈನ್ಸು, ಎರಡೇ ಎರಡು ಸಮುದಾಯ ಬಿಟ್ಟರೆ ಬಡಗಿರ.
ಇಡೀ ಊರಲ್ಲಿ ಸಮುದಾಯವನ್ನು ಬೇರೆ ಜಾತಿ ಇದ್ದಾರೆ.
ಹಾಂ
ಇನ್ನೂರ ಐವತ್ತು ಜನರು ಜೈನ್ಸೇ ಇದ್ದಾರೆ ಇಲ್ಲಿ.
ಹಾಂ
ಇನ್ನೂರ ಎರಡುನೂರ ಐವತ್ತು ಮಂದಿ ಜೈನರೇ ಇದ್ದಾರೆ.
ಹಾಂ
ನಾಲ್ಕು ಜನ ಬೇರೆ ಕುಟುಂಬ ಇದ್ದಾರೆ, ಕರ್ಮ ವಿಶ್ವಕರ್ಮದವರು ಇದ್ದಾರೆ, ಒಂದು ಬೇರೆ ಜಾತಿಯವನಿದ್ದಾನೆ.
ಹ್ಞೂ ಹ್ಞೂ
ಇಲ್ಲಿ ಹೆಚ್ಚಾಗಿ ಜೈನ್ಸೇ ಇರೋದ್ರಿಂದ ಇಲ್ಲಿ ಕಾರ್ಯಕ್ರಮಗಳು ಬಹಳ ದಿನದಿಂದ ನಡೀತಾನೆ ಬಂದಿದ್ದಾವೆ.
ಅಲ್ಲ, ಏನು ಕಾರಣ ಇಲ್ಲಿ ಜೈನ್ಸ್ ಇರೋದು ಇಲ್ಲಿ?
ಇಲ್ಲಿ ಸತ್ಯ ಅಹಿಂಸೆ ಧರ್ಮ ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಇಲ್ಲಿ ಈ ಊರಲ್ಲಿ.
ಹಾಂ ಹಾಂ ಹಾಂ
ಅದಕ್ಕಾಗಿ ಇಲ್ಲಿ ಬೇರೆ ಜಾತಿಯವರು ಯಾರೂ ನಿಂದ್ರೋ ಹಾಗಿಲ್ಲ.
ಹಾಂ
ಸತ್ಯದಿಂದ ನಡೆಯೋದ್ರಿಂದ ಅಹಿಂಸೆ ನಡೆಯಂಗಿಲ್ಲ ಇಲ್ಲಿ. ಹಿಂಸಾ ಮಾಡುವಂಥ ಕಾರ್ಯಕ್ರಮ ನಡೆಯೋದಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಕುರಿ ಕೋಳಿ ಇಂಥವನ್ನೆಲ್ಲ ಹಿಂಸೆ ಮಾಡೋ ಹಾಗಿಲ್ಲ.
ಹಾಂ ಹಿಂಸೆ ಅ- ಅಹಿಂಸೆ ಬಾಳೋರು ಮಾತ್ರ ಇಲ್ಲಿ.
ಅಹಿಂಸೆಯಿಂದ ಬಾಳೋದ್ರಿಂದ ಇಲ್ಲಿ ಅವರಷ್ಟೇ ಇದ್ದಾರೆ.
ಹಾಂ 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 ಹಾಂ
ಇಲ್ಲಿ ಜೈನರೇ ಇಲ್ಲಿ ಹೆಚ್ಚಾಗಿರೋದು. ಪ್ರತಿ ವರ್ಷ ಏಪ್ರಿಲ್ದಲ್ಲಿ ಮಹಾವೀರ ಜಯಂತಿ ನಡೀತಾ ಇದೆ.
ಹಾಂ ಹಾಂ
ಏಪ್ರಿಲ್ ಇಪ್ಪತ್ತೊಂದಕ್ಕೆ ಮಹಾವೀರ ಜಯಂತಿ, ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರ ಉತ್ಸವ, ಮಹಾವೀರ ಜನ್ಮ ಕಲ್ಯಾಣ ಉತ್ಸವ ಇತ್ಯಾದಿ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ.
ಹಾಂ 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 ಹಾಂ
ನಂತರ ಪ್ರತಿ ವರ್ಷ ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳು ಜೈನ ಮುನಿಗಳು ಆಗಮಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾಲ್ಕು ತಿಂಗಳು ಚಾತುರ್ಮಾಸ ನಡೀತಾ ಇದೆ.
ಹ್ಞೂ
ನೋಂಪಿ, ದಸಲಕ್ಷಣ ಪರ್ವ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ನೋಂಪಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ದಿನಂಪ್ರತಿ ಬೆಳಿಗ್ಗೆ ಆರರಿಂದ ಹತ್ತು ಗಂಟೆ ಒಳಗಾಗಿ ಪೂಜೆ ನಡೀತಿದೆ.
ಹ್ಞೂ
ಪಂಚಾಮೃತ ಅಭಿಷೇಕ ಪೂಜೆ ನಡೀತಾ ಇದೆ.
ಅದ ಇಲ್ಲಿ ಇಲ್ಲಿಂದ ಏನೋ ಒಂದಷ್ಟೇನೋ ಹೇಳ್ತಿದ್ರು, ಈ ಕಡೆ ಇಲ್ಲಿ ನಾನ್ ವೆಜ್ ಬಳಸಿದ್ರೆ ಅವ್ರಿಗೆ ಏನೋ ತೊಂದರೆ ಆಗುತ್ತಂತೆ.
ನಾನ್ ವೆಜ್ ಬಳಸುವಂಥವರಿಗೆ ಇಲ್ಲಿ ಅವ್ರಿಗೆ ಸುಖ ಕೊಟ್ಟಿಲ್ಲ, ಜೇವರು ಸುಖ ಕೊಟ್ಟಿಲ್ಲ ಅವರಿಗೆ.
ಯಾರು? ಹಾಂ ಹಾಂ ಹಾಂ
ಅಹಿಂಸೆಯಿಂದ ಬಾಳುವಂಥವ್ರಿಗೆ ಅಷ್ಟೇ ಮಾತ್ರ ಇಲ್ಲಿ ಸುಖ ಸಿಗುತ್ತೆ ಇಲ್ಲಿ ಈ ಊರಲ್ಲಿ ಮಾತ್ರ.
ಹಾಂ
ಬೇರೆ ಜಾತಿಯವರು ಬಂದು ಹಿಂಸೆ ಮಾಡೋದು ಮಾಡಿದರೆ ಇಲ್ಲಿ ಅವರಿಗೆ ಸುಖ ಇಲ್ಲ.
ಹಾಂ ಹಾಂ
ಅಹಿಂಸೆಯಿಂದ ಬಾಳುವಂಥವ್ರಿಗೆ ಮಾತ್ರ ಈ ಊರಲ್ಲಿ ಸುಖ ಸಿಗುತ್ತೆ ಅಂತ ಇಲ್ಲಿ ನಡೀತಾ ಇದೆ.
ಹಾಂ ಹಾಂ. ಈಗ ಮಹಾವೀರರು ಮತ್ತೆ ಆ ತಾಯಿ
ಕುಷ್ಮಾಂಡಿನಿ ಮಾತಾಜಿ,
ಪುಷ್ಪಾಂಡಿನಿ ಮತ್ತೆ ಇವು
ಪ ದಂಡೇಂದ್ರ ಪದ್ಮಾವತಿ ಅಮ್ಮನವರಿದ್ದಾರೆ.
ಪದ್ಮಾವತಿ ಅಮ್ಮನವರು.
ಹ್ಞೂ ಇವರು ಜೈನ ಧರ್ಮದಲ್ಲಿ ಇಪ್ಪತ್ನಾಲ್ಕನೇ ತೀರ್ಥಂಕರು, ಮಹಾವೀರ ತೀರ್ಥಂಕರು ಇಲ್ಲಿರೋದು.
ಹಾಂ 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 ಹಾಂ
ಚೌಸ್ ತೀರ್ಥಂಕರು.
ಹಾಂ
ಅದನ್ನ ಹೇಳ್ರಿ, ಭಕ್ತ ಮತ್ತು ಸ್ತೋತ್ರದ ಹೇಳ್ರಿ.
ಹಾಂ ಹಾಂ ಹಾಂ
ಆನಂತರ ಪ್ರತಿ ಶುಕ್ರವಾರ ದಿವಸ, ಈಗ ಎರಡು ವರ್ಷ ಆಯಿತು, ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಭಕ್ತಾಮೃತ ದೀಪಾನುಷ್ಠಾನ ನಡೀತಾ ಇದೆ.
ಹ್ಞೂ ಹ್ಞೂ.
ಬೆಳಿಗ್ಗೆ ಐದು ಗಂಟೆಗೆ ಪ್ರಾರಂಭ ಆಗಿ ಆರು ಗಂಟೆಗೆ ಮುಕ್ತಾಯ ಆಗ್ತದೆ. ಭಕ್ತಾಮೃತ ಇಪ್ಪತ್ತು ನಲವತ್ತೆಂಟು ದೀಪಗಳ ದೀಪಾರಾಧನೆ.
ಈ ಊರಿನ ವಿಶೇಷತೆ ಏನಂದರೆ ಇದು ಒಂದು ರೀತಿಯ ಧರ್ಮಸ್ಥಳದ ರೀತಿಯಲ್ಲಿ. ಹೌದು, ಈಗ ಧರ್ಮಸ್ಥಳದಲ್ಲಿ ಹೇಗೆ ಜೈನ ಸಮುದಾಯ ಈ ಹಿಂದೂ ದೇವರನ್ನ, ಈಶ್ವರನನ್ನು ಪೂಜೆ ಮಾಡ್ತಾರೆ, ಅದೇ ರೀತಿ ಇಲ್ಲೂ ಸಹ ಎಲ್ಲ ಹಿಂದೂ ದೇವತೆಗಳನ್ನು, ದೇವರುಗಳನ್ನು ಪೂಜೆ ಮಾಡ್ತಾರೆ. ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಆ ಮಟ್ಟಕ್ಕೆ ಇಲ್ಲಿನ ಬಾಂಧವ್ಯ ಬೇರೆ ಜನರ ಜೊತೆ ಇದೆ. ಇಲ್ಲಿ ಒಂದು ಕುಟುಂಬ ಬಡಿಗೆಯರ ಕುಟುಂಬ ಇರುತ್ತೆ. ಅಂದರೆ ಬಡಿಗೆ ಕೆಲಸವನ್ನು ಮಾಡುವವರನ್ನು ಇಲ್ಲಿ ಆ ಬಡಿಗೆ ಕೆಲಸ ಮಾಡಲಿಕ್ಕೋಸ್ಕರ ತಂದಿರಿಸ್ಕೊಂಡಿದ್ದಾರೆ. ಬಿಟ್ಟರೆ ಈ ಊರಿನಲ್ಲಿ ಜೈನರು ಬಿಟ್ಟರೆ ಬೇರೆ ಜನಾಂಗವೇ ಇಲ್ಲ. ಆ್ಯಂಡ್ ಇನ್ನೊಂದು ವಿಶೇಷ ಏನಂದರೆ, ಬಿಜ್ಜಳನ ಆಡಳಿತ ಇರುವಂತಹ ಒಂದು ಸಂದರ್ಭದಲ್ಲಿ ಇವರಿಗೆ ಯಾವ ರೀತಿ ತೊಂದರೆ ಆಗ್ತಿತ್ತು ಅಂದರೆ, ಬೆಳಗ್ಗೆ ಲಿಂಗಾಯತರಾಗಿ ಇರ್ತಿದ್ರಂತೆ, ಮತ್ತು ನೈಟು ಇವರು ಜೈನರಾಗಿ ಇರ್ತಿದ್ರಂತೆ. ಯಾಕಂದರೆ ಅಷ್ಟೊಂದು ಸ್ಟ್ರಿಕ್ಟ್ ಆದಂತಹ ಕಾನೂನನ್ನು ಆ ಬಿಜ್ಜಳ ಮಾಡಿದ್ರಂತೆ. ಹಾಗಾಗಿ ಆ ರೀತಿಯ ಒಂದು ಅನುಭವ ಕೂಡ ಇಲ್ಲಿ ಆಗಿದೆ ಅವರಿಗೆ.
ಹಾಂ, ಲಿಂಗಧಾರಣೆ.
ಲಿಂಗಧಾರಣೆ ಮಾಡೋದು.
ಯಾಕೆ?
ಯಾಕಂದ್ರೆ ಅವಾಗ ಬಿಜ್ಜಳನ ಕಾಲದೊಳಗೆ ಅಗದಿ ಇದು ಇತ್ತಂತಲ್ರಿ, ಕಠಿಣ ಇತ್ತಂತ.
ಹಾಂ, ರೂಲ್ಸು.
ರೂಲ್ಸ್. ಹಾಂ, ಮತ್ತು ಹಾಂ ರೂಲ್ಸು.
ಹಾಂ
ಯಾರು ಇದನ್ನ ಹಾಗೆ ಬರಂಗಿಲ್ಲ, ಎಲ್ಲ ಇದು ಮಾಡಂಗಿಲ್ಲ ಅಂಥೇಳಿ.
ಹಾಂ.
ಆವಾಗ ರಾತ್ರಿ ಬರೀ ಜನ್ವಾರ ಹಾಕ್ಯಾಳೋದು,
ಇವರು ಜೈನರು ರಾತ್ರಿ ಜನಿವಾರ ಹಾಕ್ತಿದ್ರು, ಬೆಳಗ್ಗೆ ಲಿಂಗ ಹಾಕ್ತಿದ್ರು.
ಲಿಂಗ ಹಾಕ್ತಿದ್ವಿ.
ಓ, ಆ ಥರ ನಡೀತಿತ್ತು.
ಏ ಆ ಥರ ನಡೀತಿತ್ತು ಅದು ಆ ಬಿಜ್ಜಳನ ಕಾಲದಾಗ ಅಂತ ಹೇಳ್ತಿದ್ರು.
ಹಾಂ, ಆವ ಆವಾಗ ಕಟ್ಟಿದ ದೇವಸ್ಥಾನನ ಅದು?
ಹ್ಞೂ, ಯಾವ್ದು?
ಅದು ಹಾಂ ಹಾಂ, ಆವಾಗ ಯಾವ ದೇವಸ್ಥಾನ ಇತ್ತಲ್ಲಿ?
ಏ ಇಲ್ರಿ, ಇದನ್ನ ಮತ್ತೆ ನಾವು ಕಟ್ಸಿದ್ರಿ ಇದು ಮೊದಲಲ್ಲ. ಎಲ್ಲಿ? ಇಲ್ಲಿ.
ಹಾಂ ಹಾಂ, ಬಿಜ್ಜಳ ಕಾಲ, ಬಿಜ್ಜಳನ ಕಾಲದಲ್ಲಿ ಬಸವಣ್ಣ ದೇವ್ರ ಗುಡಿ ಇತ್ತು ಅವಾಗ.
ಅಲ್ಲಿ ಅಲ್ಲಿ ಮೊದ್ಲು ಅಲ್ಲಿ ಬಸವಣ್ಣ ದೇವ್ರ ಗುಡಿ ಅಲ್ಲಿ ಇತ್ತು ಅದು, ಅಲ್ಲಿತ್ತು.
ಹಾಂ ಹಾಂ, ಈಗ ಇದೆಯಾ ಅದು?
ಹಾಂ, ಈಗ ಇಲ್ರಿ, ಅದನ್ನು ಸಮುದಾಯ ಭವನ ಮಾಡಿದ್ವಿ. ಆ ಸಮುದಾಯ ಭವನ ಮಾಡಿದ ನಂತರನ ಅದನ್ನು ಕಿತ್ಕೊಂಬಂದು ಇಲ್ಲೇ ಮಾಡಿದ್ದು ಅದು.
ಹಾಂ,
ಅದು ಚೌವಿಸ್ ತೀರ್ಥಂಕರು, ಅದು ಮಹಾವೀರ ತೀರ್ಥಂಕರು.
ಏನಂತಾರೆ ಇದು ಇದನ್ನ?
ನಡುವಿಲ್ದು ಚೌವಿಸ್ ತೀರ್ಥಂಕರು, ಅದು ಇಪ್ಪತ್ನಾಲ್ಕು ತೀರ್ಥಂಕರು ಬಿಂಬ, ಇಪ್ಪತ್ನಾಲ್ಕು ತೀರ್ಥಂಕರ ಬಿಂಬ.
ಹಾಂ, ಇಪ್ಪತ್ನಾಲ್ಕು. ಹಾಂ, ಅಂದರೆ ಹೆಂಗಿದು?
ವೃಷಭ ಅಜಿತ ಹಿಂಗೆ ಇಪ್ಪತ್ನಾಲ್ಕು ತೀರ್ಥಂಕರು ಬರ್ತಾರೆ.
ಹಾಂ ಹಾಂ ಹಾಂ
ಇವರು ಇಪ್ಪತ್ನಾಲ್ಕನೇ ತೀರ್ಥಂಕರು. ಇವರು ಕೊನೆಯ ತೀರ್ಥಂಕರು ಮಹಾವೀರ ತೀರ್ಥಂಕರು.
ಹಾಂ ಹಾಂ ಹಾಂ.
ಆಲೋಚನ ಪ್ರತಿಕ್ರಮಣ ತದುಭಯ ವಿವೇಕ ಉತ್ಸರ್ಗ ತಪಶ್ಚೇತ ಆಚಾರ ಉಪಾಧ್ಯಾಯ ತಪಸ್ವಿ ಶೈಕ್ಯ ಗಣ.
ಅಂದ್ರೆ ಅವನ ಹಾಂ, ನೀನು ಅದ್ರ ಕಾಣ್ತಿಲ್ಲ, ಅವ್ರ ಹೆಣ್ಮಕ್ಳು ಇದ್ದು ಕಲ್ತಿರ್ತೀಯ.
ಕದ.